ಎಲ್ರಿಗೂ ನಮಸ್ಕಾರ. I think ಬಹುಶಃ, I think from the beginning day ಇಲ್ಲಿವರೆಗೂ ಸುನೀಲ್ ಅವರು ತುಂಬ ಮಾತು ಕಲ್ತ್ಕೊಂಡಿರಬೇಕು ಅನ್ಸುತ್ತೆ ಅವ್ರ ಎಕ್ಸ್ಪೀರಿಯನ್ಸ್ ತಕ್ಕಂಗೆ. ಬಟ್ ತುಂಬ ಖುಷಿ ಆಗ್ತಿದೆ. ನಮಸ್ಕಾರ ಎಲ್ಲ ಮೀಡಿಯಾ ಫ್ರೆಂಡ್ಸ್ಗೂ, ಪ್ರೆಸ್, ಪ್ರಿಂಟ್, ಟೆಲಿವಿಷನ್ ಎಲ್ಲ ಚಾನಲ್ಸ್ಗೂ, ಎಲ್ಲ ಲೋಕಲ್ ಮೀಡಿಯಾ ಪೀಪಲ್, ನೀವೆಲ್ಲರೂ ನೋಡಿ ಮತ್ತೊಮ್ಮೆ ತುಂಬ ಖುಷಿ ಆಗ್ತಿದೆ. ಹುಬ್ಳಿ ಜೊತೆಗೆ ನನ್ನ ರಿಲೇಷನ್ಶಿಪ್ ಇನ್ನೊಂದು ಮನೆ ಥರನೇ. ಬ್ಯಾಂಗ್ಳೂರಲ್ಲಿ ನನ್ನ ಮನೆ ಇದ್ರೂ ನನ್ನ ಮನಸ್ಸು, ನನ್ನ ಹಾರ್ಟ್ ಇಲ್ಲೇ ಹುಬ್ಳಿಯಲ್ಲಿದೆ. ತುಂಬ ಹತ್ತಿರವಾಗಿರುವಂಥ ಒಂದು ರಿಲೇಷನ್ಶಿಪ್. ಸೊ thank you, ಇಷ್ಟು ದೊಡ್ಡ ಮಟ್ಟಿಗೆ ನೀವು ಇಷ್ಟು ಒಳ್ಳೆ ರೀತಿಯಲ್ಲಿ ಬಂದಿದ್ದೀರ ನಮ್ಮ ಎಲ್ಲ ಪ್ರೋತ್ಸಾಹಕ್ಕೆ. Television Premier League, I think, as of today is one of the most prestigious, one of the most looked upon tournaments ಅಂತ ಹೇಳ್ಬೋದು, because first of all, I think ಎಲ್ಲರೂ ಅವ್ರವ್ರ ಸ್ಕೆಡ್ಯೂಲ್ಸ್ ಇಂದ ಫ್ರೀ ಆಗಿ ಬರಬೇಕು ಅಂತ ಅಂದರೆ, ಒಂದು ಈ ಥರ ಒಂದು ಸಂದರ್ಭ ಕ್ರಿಯೇಟ್ ಆಗಬೇಕು ಅಂದರೆ ಚಿಕ್ಕ ಮಾತಿಲ್ಲ. Everybody is extremely busy, actors, producers, directors, all the business people, all the team owners, everybody is extremely busy in their schedules, and ಅವರೆಲ್ಲ ಬರಬೇಕು ಅಂದರೆ ನಿಜವಾಗ್ಲೂ ಚಿಕ್ಕ ಮಾತಿಲ್ಲ. ಸೊ ಸುನೀಲ್ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. He's been working very, very hard, so please ಒಂದ್ಸತಿ ಜೋರಾಗಿ ಚಪ್ಪಾಳೆ for him, as you know, somebody who has been the founding member and the soul and heart of TPL. I think ಬಹುಶಃ ಮೂರನೇ ಸೀಸನ್ ಯಾಕೆ ಆಗ್ತಿದೆ ಅಂದರೆ, because three seasons have been extremely successful, and ನಮಗೇನಂದ್ರೆ ನಮ್ಮ ಆಡಿಯನ್ಸಸ್ ಆಗಲಿ, ನಮ್ಮ ಪ್ರೋತ್ಸಾಹ ನಮಗೆ ಎಲ್ಲ ನಾರ್ತ್ ಕರ್ನಾಟಕದಿಂದ ಬರ್ತಾ ಇರೋದ್ರಿಂದ, ಯಾವತ್ತೂ ಮೂವೀಸ್ಗಾಗಲಿ, ನಮ್ಮ ಸ್ಪೋರ್ಟ್ಸ್ಗಾಗಲಿ, we prefer doing it here because ನಮಗೆ ತುಂಬಾ ಪ್ರೀತಿ ಪ್ರೋತ್ಸಾಹ ಸಿಗುತ್ತೆ. ಸೊ ಅದಕ್ಕೆ ಹುಬ್ಳಿ ಅಂತ ವೆನ್ಯೂ ಅವ್ರು ಚೂಸ್ ಮಾಡಿದ್ದಾರೆ. I think ಇನ್ನೊಂದು ನಾನು ತುಂಬ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ ದಟ್ ಈ ಟೂರ್ನಮೆಂಟ್ ತುಂಬಾನೇ ಅದ್ಭುತವಾಗಿರುತ್ತೆ. 28th ಫೆಬ್ರವರಿಯಿಂದ 3rd ಮಾರ್ಚ್ವರೆಗೂ ಇದೆ ಟೂರ್ನಮೆಂಟ್. ಹುಬ್ಳಿಯಲ್ಲಿ ಆಗ್ತಿದೆ ಎಲ್ಲ ಮ್ಯಾಚಸ್. ಸೊ ಎಲ್ರಿಗೂ ನನ್ನ ಕಡೆಯಿಂದ, ಎಲ್ಲ ಆಕ್ಟರ್ಸು, ಎಲ್ಲ ಟೀಮ್ಸ್ ಕಡೆಯಿಂದ, ಪ್ಲೇಯರ್ಸ್ ಕಡೆಯಿಂದ ಪರ್ಸನಲ್ ಇನ್ವಿಟೇಷನ್ ಇದೆ. ದಯವಿಟ್ಟು ಬನ್ನಿ, ಎಲ್ರಿಗೂ ಪ್ರೋತ್ಸಾಹಿಸಿ. ಯಾಕಂದ್ರೆ ನಿಮ್ಮ ಪ್ರೋತ್ಸಾಹ ಇದ್ರೆ ಅವರೆಲ್ಲ ಇನ್ನೂ ಚೆನ್ನಾಗಿ ಆಡ್ತಾರೆ, because you know the spirit of sports is always about participation and everybody coming together as a family. So ಅದಕ್ಕೆ ಆ್ಯಂಡ್ ನಾನು ಅಂಬಾಸಿಡರ್ ಆಗಿ ನನ್ನ ರಿಲೇಷನ್ಶಿಪ್ ಕ್ರಿಕೆಟ್ ಜೊತೆಗೆ ಸಾಕಷ್ಟು ಬೇರೆ ಬೇರೆ ಲೀಗ್ಸ್ ಆಗಿರ್ಬೋದು, ನ್ಯಾಷನಲ್, ಇಂಟರ್ನ್ಯಾಷನಲ್ ಮ್ಯಾಚಸ್ ಆಗಿರ್ಬೋದು, ಅದಿದ್ರೂ I am very happy that Sunil ಅವರು and everybody thought that I could be a part of something so special as television. ಯಾಕಂದರೆ television is the future for today, and ಇದು ಒಂದು ಮಾಧ್ಯಮದಿಂದ ನಾವು ಎಷ್ಟು ಕಮ್ಯುನಿಕೇಟ್ ಮಾಡ್ಬೋದು, ಎಷ್ಟು Spread ಮಾಡ್ಬೋದು in terms of awareness, happiness, everything. So ನಮಗೆ ಟೆಲಿವಿಷನ್ ಮೂಲಕ ಇನ್ನೊಂದು ಒಂದು ಸ್ಪೇಸ್ ಓಪನ್ ಆಗ್ತಾ ಇರೋದು ತುಂಬ ಖುಷಿ ಆಗ್ತಿದೆ. So thank you so much ಮತ್ತೊಮ್ಮೆ ನೀವೆಲ್ಲರೂ ಬಂದಿದ್ದೀರಾ. ಆ್ಯಂಡ್ ಮ್ಯಾಚಸ್ ಸ್ಟಾರ್ಟ್ ಆಗ್ತಿದೆ, ನಿಮ್ಮ ಪ್ರೀತಿ ಪ್ರೋತ್ಸಾಹ ಬೇಕೇ ಬೇಕು. ಇವತ್ತು ಹೆಂಗೆ ಎಲ್ಲರೂ ಬಂದಿದ್ದೀರಾ ಅಟೆಂಡ್ ಮಾಡೋಕ್ಕೆ, you are all our press media friends are our special invitees. Please ಬನ್ನಿ, ಎಂಜಾಯ್ the matches and ಎಲ್ರಿಗೂ in sportsman spirit, let's have a great league together.